ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೆ ನಾನು ಗೃಹಲಕ್ಷ್ಮಿ ಟಾಪಿಕ್ ತೊಗೊಂಡು ಬಂದಿದ್ದೇನೆ. ಎಸ್, ಗೃಹಲಕ್ಷ್ಮಿದು ಅಫ್ಕೋರ್ಸ್ ಗೃಹಲಕ್ಷ್ಮಿ ಅಂದರೆ ರೇಷನ್ ಕಾರ್ಡು, ರೇಷನ್ ಕಾರ್ಡ್ ಅಂದ್ರೇ ಗೃಹಲಕ್ಷ್ಮಿ ಅಲ್ವಾ? ಇದೇ ಒಂದು ಟಾಪಿಕ್ ಅಂದರೆ ರೇಷನ್ ಕಾರ್ಡ್ ರಿಲೇಟೆಡು ಗೃಹಲಕ್ಷ್ಮಿನೂ ಇದರಲ್ಲಿ ಇನ್ಕ್ಲೂಡು, ಓಕೆನಾ? ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಅದ್ರಗಿಂತ ಮುಂಚೆ ನನ್ನ ವೀಡಿಯೋಗಳು ಚೆನ್ನಾಗಿ ಅನಿಸಿದ್ದಿದೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಯಾಕೆ ಮರಿಬಾರ್ದು ಅಂತಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರ ಮಾಡ್ತಾ ಇರ್ತೀನಿ, <coughs> ತರ್ತಾ ಇರ್ತೀನಿ, ಮಾಡ್ತಾ ಇರ್ತೀನಿ, ಯಾವುದೋ ಒಂದು ಅಂದ್ಕೊಳ್ಳಿ. ಸೊ ಹಾಗಾಗಿ ಅದಕ್ಕೋಸ್ಕರ ನಾನು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇರೋದು. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂತೀನಿ ಅಂತಂದರೆ ಒಂದು ಎಂಗೇಜ್ಮೆಂಟ್ ಥರ ಸಬ್ಸ್ಕ್ರೈಬು ಪಟ್ಟಂತ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನನಗೂ ಯೂಸ್ ಆಗುತ್ತೆ. ಹಾಗಾಗಿ ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೇನು ದುಡ್ಡಂತೂ ಹತ್ತದೇ ಇಲ್ಲ, ಜಸ್ಟ್ 1 or 2 seconds time ಅಷ್ಟೇ. ಟಕ್ ಅಂತ ಕ್ಲಿಕ್ ಮಾಡಿದ್ರೆ ಹಾಗೆ ಸಬ್ಸ್ಕ್ರೈಬ್ ಆಗೋಗುತ್ತೆ. ಅದಕ್ಕೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಈ ವಿಡಿಯೋ ಮಾತ್ರ ಫಸ್ಟಿಂದ ಲಾಸ್ಟ್ವರೆಗೂ ಪ್ಲೀಸ್ ವಾಚ್ ಮಾಡಿ, ಯಾಕಂದರೆ ಫುಲ್ಲು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇದೆ. ಪ್ಲೀಸ್ I humble request ಇದು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇನ್ನು ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ತುಂಬ ಜನ ಹೇಳ್ತಾ ಇದ್ದಾರೆ ರೇಷನ್ ಕಾರ್ಡ್ eKYC ಮಾಡಿ, ರೇಷನ್ ಕಾರ್ಡ್ eKYC ಮಾಡಿ ಅಂತ. ನಾನು ಅದರಲ್ಲೇ ಕೆಲಸ ಮಾಡ್ತಾ ಇರೋದ್ರಿಂದ ಫುಲ್ ಇನ್ಫಾರ್ಮೇಷನ್ ನನಗೂ ಗೊತ್ತಿದೆ. ರೇಷನ್ ಕಾರ್ಡ್ eKYC ಮಾಡಿಸಿ ಅಂತ ಯಾಕೆ ಹೇಳ್ತಾ ಇದ್ದಾರೆ? ರೇಷನ್ ಕಾರ್ಡ್ eKYC ಇಲ್ಲ ಅಂದರೆ ಗೃಹಲಕ್ಷ್ಮಿ ಅಪ್ಲೈನೇ ಆಗ್ತಾ ಇರಲಿಲ್ಲ. eKYC ಇದ್ದಿದ್ದಕ್ಕೇ ಅದು ಗೃಹಲಕ್ಷ್ಮಿ ಅಪ್ಲೈ ಆಗಿದ್ದು. ಸೊ ಹಾಗಾಗಿ ಯಾರು eKYC ಮಾಡಿ ಅದು ರೇಷನ್ ಕಾರ್ಡ್ ಅಪ್ಡೇಟೆಡ್ ಥರನೇ ಆಗುತ್ತೆ, ಆಮೇಲೆ ಬರೋ ದುಡ್ಡು ಬರಲ್ಲ. ಸೊ ಹಾಗಾಗಿ ಯಾರು ರೇಷನ್ ಕಾರ್ಡು eKYC ಮಾಡ್ಸೋಕ್ಕೆ ಹೋಗಬೇಡಿ. ಸಾರಿ, ಯಾರ್ದಿಲ್ಲ ಅವ್ರು ಮಾಡಿಸಿ ಅಂದರೆ ಯಾರ್ದಿಲ್ಲ ಅವ್ರದ್ದು ಗೃಹಲಕ್ಷ್ಮಿ ಅಪ್ಲೈ ಆಗಿ eKYC ಇಲ್ಲ ಅವ್ರದ್ದು ಮಾಡಿಸಿ. eKYC ಅಂದರೆ ರೇಷನ್ ಕಾರ್ಡು ಮತ್ತು ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡೋದು. ಅದು ಹೇಗೆಪ್ಪ ಅಂತಂದರೆ ಅವ್ರು ತುಂಬ ದಿವಸದಿಂದ ಅದು ಆ್ಯಕ್ಚುಲಿ ಏನು ಗೊತ್ತಾ, BPL card ಅವ್ರದ್ದು ಪಕ್ಕ ಇದ್ದೇ ಇರುತ್ತೆ eKYC. ಅದು 3 ತಿಂಗಳು ನೀವು eKYC ಮಾಡಿಲ್ಲ, ನೀವು ಹೋಗಿ ಥಂಬ್ ಕೊಡಲಿಲ್ಲ ಅಂದರೆ BPL ಕಾರ್ಡೇ ಕ್ಯಾನ್ಸಲ್ ಆಗೋಗ್ಬಿಡುತ್ತೆ. ಸೊ ಹಾಗಾಗಿ ಯಾರು ಯಾಮಾರಬೇಡಿ, ಯಾಮಾರಿ ಪ್ಲೀಸ್, I humble request, ಯಾರು ಯಾಮಾರಿ ವ್ಯಾಮಾರಿ ಏನೋ ಒಂದು ಅದನ್ನು ನೀವು eKYC ಮಾಡೋಕ್ಕೆ ಹೋಗಬೇಡಿ ಪ್ಲೀಸ್. ಯಾಕಂದರೆ ಅದು ಒಂದು ಅಪ್ಡೇಟ್ ಆಗಿರೋ ಥರ ಇರುತ್ತೆ, ಕಾರ್ಡ್ ಅಪ್ಡೇಟ್ಗೆ ಹೋಗುತ್ತೆ ಅದು, ಮತ್ತೆ ಹೊಸ ಕಾರ್ಡ್ ಬರುತ್ತೆ ನಿಮಗೆ. ಹೊಸ ಕಾರ್ಡ್ ಬರೋಕ್ಕೆ ಹೋಗಿ ನಿಮಗೆ ರೇಷನ್ ಕಾರ್ಡ್ ದುಡ್ಡು ಬರಲ್ಲ, ಆಮೇಲೆ ಗೃಹಲಕ್ಷ್ಮಿ ದುಡ್ಡು ಬರಲ್ಲ, ಅಕ್ಕಿ ಅಮೌಂಟ್ ಬರಲ್ಲ, ಯಾವುದು ಬರಲ್ಲ. ನಾನು ಅದೇ ಫೀಲ್ಡಲ್ಲಿ ಕೆಲಸ ಮಾಡೋದ್ರಿಂದ ನಿಮಗೆ ಹೇಳ್ತಾ ಇದ್ದೀನಿ. ಈ ವಿಡಿಯೋ ಮಾತ್ರ ಆದಷ್ಟು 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 ಜನಗಳಿಗೆ ಶೇರ್ ಮಾಡಿ ಪ್ಲೀಸ್. eKYC ಯಾರು ಮಾಡಬೇಕು ಗೊತ್ತಾ? ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡೇ ಲಿಂಕ್ ಇಲ್ಲ ಫಸ್ಟಿಂದ ಅಂಥವ್ರು ಮಾತ್ರ ನಿಮ್ಮದು ರೇಷನ್ ಡಿಪೋಗೆ ಹೋಗಿ ರೇಷನ್ ಕಾರ್ಡು ಅಪ್ಡೇಟ್ ಮಾಡಿಸ್ಬೇಕು. ಅದು ಯಾರು ಗೊತ್ತಾ? ಬರೀ APL card ಇರೋರು ಮಾತ್ರ. ತುಂಬ ಜನದ ಹಿಂಗಿದೆ.
BPL card ಇರೋದು ಯಾರ್ದು ಏನು ಪ್ರಾಬ್ಲಮ್ ಇಲ್ಲ. ಪ್ಲೀಸ್ ಸರ್ ಆಗಲಿ, ಮೇಡಮ್, ಅಕ್ಕ, ತಂಗಿ ಯಾರಾದರೂ ಆಗಲಿ, ಗೃಹಲಕ್ಷ್ಮಿ ಬರೋ ದುಡ್ಡು ಬರಲ್ಲ ಆಮೇಲೆ. ಅದಕ್ಕೆ ಹೇಳ್ತಾ ಇರೋದು, ಯಾರು ರೇಷನ್ ಕಾರ್ಡ್ ಅಪ್ಡೇಟು, eKYC ಏನು ಮಾಡ್ಸೋಕ್ಕೆ ಹೋಗಬೇಡಿ. ಅದು ಒಂದು ಏನೋ ಹೇಳ್ತಾರಲ್ಲ, ಯಾರು ತೆಗೆದ್ರು ಇದು ಅಂತಲೇ ಗೊತ್ತಾಗ್ತಾ ಇಲ್ಲ ನಿನಗೆ, eKYC eKYC ಅಂತ. ರೇಷನ್ ಕಾರ್ಡ್ ನಿಮಗೆ ಆಧಾರ್ ಅಪ್ಡೇಟ್ ಮಾಡೋದಿದೆಯಾ, ಅದು ಮಾಡಿ, ನಾನು ಏನು ಅನ್ನಲ್ಲ. ಯಾಕಂದರೆ ಆಧಾರ್ ಅಪ್ಡೇಟು 10 ವರ್ಷಕ್ಕೊಂದ್ಸರಿ ಮಾಡಿಸ್ಬೇಕು, ಅದು ಮಾಡಿಸಿ. ರೇಷನ್ ಕಾರ್ಡ್ eKYC please ಖಂಡಿತವಾಗ್ಲೂ ಮಾಡೋಕ್ಕೆ ಹೋಗಬೇಡಿ. ಎಷ್ಟೋ ಜನದ ಎಷ್ಟೋ ಯಾಮಾರಿ ಆ ಥರ ಅಡ್ರೆಸ್ ಎಲ್ಲ ಚೇಂಜ್ ಮಾಡೋಕ್ಕೆ ಹೋಗಿ ಗೃಹಲಕ್ಷ್ಮಿ ಒಂದು ಕಂತು ಬಂದಿದೆ, ಇನ್ನು ಎರಡು ಮೂರನೇ ಕಂತೆಲ್ಲ ಬರ್ತಾನೆ ಇಲ್ಲ ಅವ್ರಿಗೆ. ಸೊ ಹಾಗಾಗಿ ಗೃಹಲಕ್ಷ್ಮಿ ಹಣ ಬರೋದು ಬರಲ್ಲ. ಪ್ಲೀಸ್ ಯಾರೂ eKYC ಮಾಡ್ಸೋಕ್ಕೆ ಹೋಗಬೇಡಿ. ನನಗೆ ಬೈರಿ ಬೇಕಾದರೆ, ನೀವು ಕಮೆಂಟ್ಸ್ ಹಾಕಿ ಬೈದ್ಬಿಡಿ, ಅದು ಏನು ತೊಂದರೆ ಇಲ್ಲ. ಬಟ್ ನೀವು eKYC ಮಾತ್ರ ಮಾಡ್ಸೋಕ್ಕೆ ಹೋಗಬೇಡಿ. ಆಧಾರ್ ಕಾರ್ಡ್ ಲಿಂಕ್ ಇರುತ್ತೆ. BPL card, specially BPL card, Aadhaar card link ಇದ್ದರೆ ಮಾತ್ರ BPL card ಬರುತ್ತೆ, ಇಲ್ಲಾಂದರೆ ಬರಲ್ಲ. ಸೊ ಹಾಗಾಗಿ ಪ್ಲೀಸ್ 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 ಈ ವಿಡಿಯೋ ಮಾತ್ರ ಆದಷ್ಟು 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 ಶೇರ್ ಮಾಡಿ. BPL card ಇರೋರು ಯಾರೂ eKYC ಮಾಡ್ಸೋಕ್ಕೆ ಹೋಗಬೇಡಿ. ಗೃಹಲಕ್ಷ್ಮಿ ಬರೋದು ಬರಲ್ಲ, ಅಕ್ಕಿ ಅಮೌಂಟ್ ಬರೋದು ಬರಲ್ಲ. ಅದಕ್ಕೆ I humble request, ಯಾರು eKYC, ಪದೇ ಪದೇ ಹೇಳ್ತಾ ಇದ್ದೀನಿ ನಾನು, ಯಾರು eKYC ಮಾಡ್ಸೋಕ್ಕೆ ಹೋಗಬೇಡಿ, ಓಕೆನಾ? ಈ ವಿಡಿಯೋ ಚೆನ್ನಾಗಿ ಅನಿಸಿ ಇವಾಗಂತೂ ಖಂಡಿತ ಒಂದು ಲೈಕು, ಒಂದು ಶೇರ್ ಅಂತೂ ಬೇಕೇ ಬೇಕು. ನಾನು ಅದೇ ಫೀಲ್ಡಲ್ಲಿ ಇರೋದ್ರಿಂದ ಒಂದು 200% ಶೋರಾಗಿ ಹೇಳ್ತಾ ಇದ್ದೀನಿ. ಪ್ಲೀಸ್ ಯಾರು ಈ ಕೆಲಸನ ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಬಾಯ್, ಜೈ ಹಿಂದ್, ಜೈ ಕರ್ನಾಟಕ.